ಕರ್ನಾಟಕ ಪ್ರದೇಶ Congress ಸಮಿತಿಯಿಂದ ನಡೆಯುತ್ತಿರುವಂತಹ ಕಾರ್ಯಕರ್ತರ ಬೃಹತ್ ಸಮಾವೇಶ ನಮ್ಮ ಕ್ಷೇತ್ರದಲ್ಲಿ ನಡೆಯುತ್ತಿದ್ದು, ಇದು ನಮ್ಮ ಕಾರ್ಯಕರ್ತರಿಗೆ ಒಂದು ಉತ್ಸವ ರೀತಿಯಲ್ಲಿ ಅದನ್ನು ಸ್ವೀಕರಿಸಿದ್ದೇವೆ. ಈಗಾಗಲೇ ನಮ್ಮ ಮಂಗಳೂರು ಉತ್ತರ ಕ್ಷೇತ್ರದಿಂದ 15,000 ಜನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಲೋಕಸಭೆ ಚುನಾವಣೆಗೆ ಕರ್ನಾಟಕ ರಾಜ್ಯದಿಂದ ರಣಕಹಳೆಯನ್ನು ನಮ್ಮ ಕ್ಷೇತ್ರದಲ್ಲಿಂದ ಊದುವುದು, ರಣಕಹಳೆಯನ್ನು ಊದುವುದು ನಮಗೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಇದಕ್ಕೆ ಸಾಕ್ಷಿಯಾಗಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ಬಂದು ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೇವೆ. ಕರ್ನಾಟಕ ರಾಜ್ಯದಲ್ಲಿ ಡಬಲ್ ಇಂಜಿನ್ ಸರ್ಕಾರದ ಸಿಂಗಲ್ ಇಂಜಿನ್ ಅನ್ನು ನಾವು ಈಗಾಗಲೇ ಕಿತ್ತೆಸೆದಿದ್ದೇವೆ. ಇನ್ನೊಂದು ಇಂಜಿನ್ ಏನು ಬಾಕಿ ಇದೆ, ಅದನ್ನು ಕೂಡ ಎಸೆಯುವಂತ ಕೆಲಸ ಆಗಬೇಕಾಗಿದೆ. ಅದಕ್ಕೋಸ್ಕರ ಕಾರ್ಯಕರ್ತರೆಲ್ಲ ಕೈ ಕೈ ಜೋಡಿಸಿ ಮುಂದೆ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ Rahul Gandhi ಅವರನ್ನು ಪ್ರಧಾನಮಂತ್ರಿ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಕಾರ್ಯಕರ್ತರೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ.
ಕರ್ನಾಟಕ ಪ್ರದೇಶ್ Congress ಸಮಿತಿ ವತಿಯಿಂದ ಇವತ್ತು ಮಂಗಳೂರಿನಲ್ಲಿ ನಡೆಯುತ್ತಿರುವಂಥ ಈ Congress ಪಕ್ಷದ ಕಾರ್ಯಕರ್ತರ ಈ ಬೃಹತ್ ಸಮಾವೇಶದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯ ನಾಯಕರುಗಳು ಇವತ್ತು ಪಾಲ್ಗೊಳ್ತಿದ್ದಾರೆ. ಬಹುಶಃ ಈ ಎಲ್ಲ ನಾಯಕರುಗಳು ಇವತ್ತು ಮಂಗಳೂರಿಗೆ ಬರುತ್ತಿರುವುದು ಒಂದು ನಮ್ಮ ಕಾರ್ಯಕರ್ತರಲ್ಲಿ ಹೊಸ ಸಂಚಲನ ಮೂಡಿದೆ, ಹೊಸ ಹುರುಪು ಮೂಡಿದೆ, ಹೊಸ ಉತ್ಸಾಹ ಮೂಡಿದೆ. ಬಹುಶಃ ನಾವು ಮುಂದಿನ ಲೋಕಸಭಾ ಚುನಾವಣೆಗೆ ಈಗಾಗಲೇ ನಾವು ಸಜ್ಜಾಗುತ್ತಿದ್ದು ಕಾರ್ಯಕರ್ತರಲ್ಲಿ ಹೊಸ ಒಂದು ಉತ್ಸಾಹವೇ ಒಂದು ತುಂಬಿ ಬಂದಿದೆ. ಬಹುಶಃ ನಾವು ಖಂಡಿತವಾಗಿಯೂ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಮಂಗಳೂರು ಲೋಕಸಭಾ ಕ್ಷೇತ್ರವನ್ನು ಖಂಡಿತ ಗೆದ್ದೇ ಗೆಲ್ತೇವೆ ಎಂಬ ಒಂದು ಹಠದಲ್ಲಿ ನಮ್ಮೆಲ್ಲರೂ ಕಾರ್ಯಕರ್ತರು ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ನಾಯಕರಾದ ಇನಾಯತ್ ಅಲಿ ಅವರು ಇವತ್ತು ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಸುಮಾರು 15,000ಕ್ಕಿಂತಲೂ ಮಿಕ್ಕಿ ಕಾರ್ಯಕರ್ತರೊಂದಿಗೆ ಇವತ್ತು ನಾವು ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತಿದ್ದೇವೆ. ನಮ್ಮ ಸುರತ್ಕಲ್ ಬ್ಲಾಕಿಂದ ಈಗಾಗಲೇ 60ಕ್ಕೂ ಹೆಚ್ಚು ಬಸ್ಸುಗಳು, ಅದೇ ರೀತಿ ಗುರುಪುರ ಬ್ಲಾಕಿಂದ 100ಕ್ಕೂ ಹೆಚ್ಚು ಬಸ್ಸುಗಳು ಇವತ್ತು ಎಲ್ಲ ಕಾರ್ಯಕರ್ತರು ತುಂಬ ಉತ್ಸಾಹದಿಂದ ನಾವು ಭಾಗಿಯಾಗಿದ್ದರಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಖಂಡಿತ ನಾವು ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಕ್ಷೇತ್ರದಿಂದ ಸುಮಾರು 15,000 ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ರಾಜ್ಯದಿಂದ, ರಾಷ್ಟ್ರದಿಂದ ನಮ್ಮ ನಾಯಕರುಗಳು ಬರ್ತಾ ಇರುವಾಗ ನಮ್ಮ ಕ್ಷೇತ್ರಕ್ಕೆ ಈ ನಾಯಕರುಗಳು ಬರ್ತಾ ಇರುವುದು ನಮಗೆಲ್ಲರಿಗೂ ಒಂದು ಅಭಿಮಾನ. ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗಬೇಕು. ಅದೇ ರೀತಿ ಬಡವರ ಪರ ಹಾಗೂ ಸಾಮಾನ್ಯ ವರ್ಗದ ಪರ ಇರುವಂತಹ Congress ನಮ್ಮ ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಹಾಗೂ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ದೆಹಲಿಯಲ್ಲಿ ಕೂಡ ನಾವು ಅಧಿಕಾರ ಹಿಡಿಬೇಕು ಎಂಬ ನಿಟ್ಟಿನಲ್ಲಿ Congress ಕಾರ್ಯಕರ್ತರಿಗಾಗಲೇ ತನ್ನ ಕೆಲಸವನ್ನು ಮಾಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಗೆ ರಣಕಹಳೆಯನ್ನು ನಮ್ಮ ಈ ಮಂಗಳೂರು ಉತ್ತರ ಕ್ಷೇತ್ರದಿಂದ ಊದ್ತಾ ಇರುವುದು ನಮಗೆಲ್ಲರಿಗೂ ಅಭಿಮಾನ ಅಂತ ನಾನು ಹೇಳಲಿಕ್ಕೆ ಪಂಚ ಯೋಜನೆಯಿಂದ ಈಗಾಗಲೇ ಹಲವಾರು ಮಹಿಳೆಯರಿಗೆ 2,000 ರೂಪಾಯಿ, ಅದೇ ರೀತಿ ಕರೆಂಟ್ ಬಿಲ್ ಇಂಥದ್ದೆಲ್ಲ ಒಂದು ಫಲಾನುಭವಿಗಳು ಭಾರಿ ಖುಷಿಯಲ್ಲಿದ್ದಾರೆ. ಅವರು ಕೂಡ ನಾವು ಬರ್ತೇವೆ, ನಾವು ಬರುತ್ತೇವೆ ಎಂಬ ಇದರಲ್ಲಿ.
ನಾವು ಬರ್ತೇವೆ ಅಂತ ಅವರಾಗಿ ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ. ಭಾರಿ ಖುಷಿ ಆಗ್ತಾ ಇದೆ. ನಮ್ಮ ಕ್ಷೇತ್ರದಲ್ಲಿ Congress ಇನ ಒಂದು ಹವಾ ಎದ್ದಿದೆ ಅಂತ ಹೇಳಿ ನಾನು ಖುಷಿ ಪಡ್ತಾ ಇದ್ದೇನೆ.